ಮಂಜು ಅವರು ಎಲ್ಲಿದ್ರು? ಜನರ ಜೊತೆ ಇರ್ತಕ್ಕಂಥ ವ್ಯಕ್ತಿ. ಅದಕ್ಕೆ ಅವರನ್ನ ಕೋಲಾರಲ್ಲಿ ಮೂವತ್ತು ಸಾವಿರಕ್ಕಿಂತ ಹೆಚ್ಚು ಮತಗಳಲ್ಲಿ ಆ ಜನ ಗೆಲ್ಲಿಸಿದ್ರು. ಅದೇ ಗ್ಯಾರಂಟಿ ಅನುಷ್ಠಾನ ಮಾಡಕ್ ಆಗಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಅನುಷ್ಠಾನ ಮಾಡಿ ಇವತ್ತು ಜನರ ಮುಂದೆ ನಾವೆಲ್ಲರೂ ನಮ್ಮ ಜೊತೆ, ನಾವೊಬ್ಬರೇ ಅಲ್ಲ, ನಮ್ಮ ಜೊತೆ ನೀವೆಲ್ಲರೂ ಇವತ್ತು ತಲೆ ಎತ್ಕೊಂಡು ಹೋಗಿ ಇವತ್ತು ಜನರ ಹತ್ರ ಓಟ್ ಕೇಳುವಂತ ಒಂದು ಶಕ್ತಿ ಬಲವನ್ನ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಕೊಟ್ಟಿದ್ದಾರೆ. ತಾವೆಲ್ಲರೂ ಚುನಾವಣೆಗೆ ಮುಂಚೆ ಪ್ರತಿಯೊಂದು ಮನೆಗೂ ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ರಿ, ಕೊಟ್ಟಿದ್ರ ಇಲ್ವಾ? ನೀವು ಕೊಟ್ಟಿದ್ರು, ಸೈನ್ ಮಾಡಿದ್ದು ಚೆಕ್ ರೂಪದಲ್ಲಿ. ಏನಾದ್ರೂ ಒಂದು ಪಕ್ಷ ನಾವು ಕೊಡದೇ ಇದ್ದಿದ್ರೆ ಇವತ್ತು ನೀವು ಓಟ್ ಕೇಳಕ್ ಆಗ್ತಿತ್ತಾ? ಖಂಡಿತ ಸಾಧ್ಯ ಆಗ್ತಾ ಇರ್ಲಿಲ್ಲ. ಇವತ್ತು ನೀವು ಎದೆ ಮುಂದೆ ಇಟ್ಕೊಂಡು ಬಹಳ ಹೆಮ್ಮೆಯಿಂದ ನಮ್ಮ ಸರ್ಕಾರ ಇವತ್ತು ಬಡವರ ರಕ್ಷಣೆಗೆ ಬಂದಿದೆ ಅಂತ ಹೇಳಿ ನೀವು ಮುಂದೆ ಹೋಗಿ ಓಟ್ ಕೇಳಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಭೀಕರವಾದಂತ ಬರಗಾಲ, ಸುಮಾರು ವರ್ಷಗಳ ವರ್ಷಗಳ ಹಿಂದೆ ಇದ್ದಂತ ಪರಿಸ್ಥಿತಿಗೆ ಇವತ್ತು ಮತ್ತೆ ಬಂದಿದ್ದೀವಿ. ಕಳೆದ ವರ್ಷ ಇಂಥ ಸಂದರ್ಭದಲ್ಲೂ ಜನ ಸ್ವಲ್ಪ ಮಟ್ಟಕ್ಕೆ ನೆಮ್ಮದಿಯಿಂದ ಇದ್ದಾರೆ ಅಂದ್ರೆ ನಮ್ಮ ಈ ಐದು ಗ್ಯಾರಂಟಿಗಳ ಫಲ ಇವತ್ತು ಜನ ಇವತ್ತು ನೆಮ್ಮದಿಯಾಗಿ ಗೌರವವಾಗಿ ಬದುಕ್ತಕ್ಕಂಥ, ಗೂಳೆ ಹೋಗದ ರೀತಿಯಲ್ಲಿ ಇವತ್ತು ಬದುಕ್ತಕ್ಕಂಥದಕ್ಕೆ ಅವಕಾಶ ಆಗಿದೆ. ಅದರಿಂದ ಇವೆಲ್ಲ ಕಾರ್ಯಕ್ರಮಗಳನ್ನ ನಾವು ಮುಂದೆ ಇಟ್ಕೊಂಡು ಮತವನ್ನ ಕೇಳ್ತಕ್ಕಂಥ ಕೆಲಸ ಆಗ್ಬೇಕು. ಮಂಜು ಅವರು ನಿಮ್ಗೆಲ್ರಿಗೂ ಬಹಳ ಆತ್ಮೀಯರು. ಅವರಿಗೆ ಅನಾನುಕೂಲ ಆಯ್ತು, ಬಹಳಷ್ಟು ಗೊಂದಲ ಆಯ್ತು. ತಾವೆಲ್ಲರೂ ಬಹಳ ನಿರೀಕ್ಷೆ ಇಟ್ಟಿದ್ರೆ, ಅವ್ರ ಮೇಲೆ ಪ್ರೀತಿ ಇಟ್ಟಿದ್ರು. ಆದ್ರೆ ತಮಗೆ ಗೊತ್ತಿದೆ ಕಡೆ ಗಳಿಗೆಯಲ್ಲಿ ಏನೇನು ವಿದ್ಯಮಾನಗಳಾಯ್ತು. ಮಂಜು ಅವರು ಎಲ್ಲಿದ್ರು? ಜನರ ಜೊತೆ ಇರ್ತಕ್ಕಂಥ ವ್ಯಕ್ತಿ. ಅದಕ್ಕೆ ಅವರನ್ನ ಕೋಲಾರಲ್ಲಿ ಮೂವತ್ತು ಸಾವಿರಕ್ಕಿಂತ ಹೆಚ್ಚು ಮತಗಳಲ್ಲಿ ಆ ಜನ ಗೆಲ್ಲಿಸಿದ್ರು. ಆದ್ರೆ ಎಲ್ಲೋ ಸ್ವಲ್ಪ ನೀವು ಆ ಬೇಸರದಲ್ಲಿ ಸ್ವಲ್ಪ ನಿರ್ಲಕ್ಷ್ಯ ಮಾಡಿದ್ರಿ ಅಂತ ನನ್ಗೆ ಅನ್ಸತ್ತೆ. ಸ್ವಲ್ಪ ಹುಷಾರಾಗಿದ್ದಿದ್ರೆ ಇವತ್ತು ನಿಮ್ ಜೊತೆಯಲ್ಲಿ ಆದಿನಾರಾಯಣ ಕೂಡ ಶಾಸಕರಾಗಿರುವಂತ ಅವಕಾಶ ಆಗ್ತಾ ಇತ್ತು. ಆದ್ರೂ ಪರವಾಗಿಲ್ಲ, ಇವತ್ತು ಚುನಾವಣಾ ವ್ಯವಸ್ಥೆಯಲ್ಲಿ ಕೆಲವು ಸಂದರ್ಭಗಳು ಬರ್ತವೆ. ದಯವಿಟ್ಟು ತಾವು ಧೃತಿ ಕೆಡ್ದಿರ. ಏನು ಎಪ್ಪತ್ತು ಸಾವಿರ ಓಟು ಆದಿನಾರಾಯಣ ಅವರಿಗೆ ತಾವೆಲ್ಲರೂ ಕಷ್ಟಪಟ್ಟು ಕೊಡಿಸಿದ್ದೀರಾ. ದಯವಿಟ್ಟು ಇವತ್ತು ಅದು ಒಂದು ಲಕ್ಷ ತಲುಪಬೇಕು ಅಂತಕ್ಕಂಥ ಮಾತನ್ನ ನಾನು ತಮ್ಮೆಲ್ಲರಲ್ಲೂ ನಾನು ಇವತ್ತು ಕೇಳ್ಕೊಳ್ತಾ ಇದ್ದೀನಿ. ಒಂದು ಲಕ್ಷ ಓಟು ನೀವು ಗೌತಮ್ ಅವರಿಗೆ ಕೊಡ್ತೀರಿ ಅಂತಕ್ಕಂಥ ವಿಶ್ವಾಸ ಇದೆ. ಮಂಜು ಅವರಿಗೆ ಮತ್ತೊಮ್ಮೆ ಅವರ ಗೌರವ ಉಳಿಸುವಂಥದ್ದು ನಮ್ಮ ಆದಿನಾರಾಯಣ ಅವರಿಗೆ ಆತ್ಮಸ್ಥೈರ್ಯವನ್ನ ತುಂಬತಕ್ಕಂಥ ಇನ್ನ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ ಆದಿನಾರಾಯಣ ಅವರಿಗೆ ಗೆಲ್ತಕ್ಕಂಥದಕ್ಕೆ ದಿಕ್ಸೂಚಿ ಆಗ್ತದೆ. ಚುನಾವಣೆ ಆದ್ಮೇಲೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಎ ಪಿ ಎಂ ಸಿ ಇವೆಲ್ಲ ಚುನಾವಣೆಗಳು ಬರ್ತವೆ. ನಂತರ ಮುನ್ಸಿಪಾಲಿಟಿ ಬರ್ತದೆ. ಕಾರ್ಯಕರ್ತರು ಎಲ್ರಿಗೂ ಅವಕಾಶ ಆಗ್ತದೆ. ದಯವಿಟ್ಟು ಸರ್ಕಾರ ಇದೆ, Mulbagal ಕ್ಷೇತ್ರದಲ್ಲಿ ಬಹಳಷ್ಟು ಕೆಲಸಗಳು ಆಗ್ಬೇಕು. ಅವೆಲ್ಲ ಆಗ್ಬೇಕಾದ್ರೆ ಶಾಸಕರ ಅನುಪಸ್ಥಿತಿಯಲ್ಲಿ ಇವತ್ತು ಲೋಕಸಭಾ ಸದಸ್ಯರನ್ನ ನೀವು ಗೆಲ್ಸ್ಕೊಂಡಿದ್ದೆ ಆದಲ್ಲಿ ಖಂಡಿತ Mulbagal ಕ್ಷೇತ್ರದ ಅಭಿವೃದ್ಧಿ ಮತ್ತಷ್ಟು ಮಾಡುವಂತದಕ್ಕೆ ಸಹಕಾರಿ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಚುನಾವಣೆಯಲ್ಲಿ ನಾವು ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ. ಮಾಧ್ಯಮಗಳಲ್ಲಿ ನಾನಾ ರೀತಿ ಗೊಂದಲಗಳು ಸೃಷ್ಟಿ ಆಗಿರ್ಬೋದು, ಆದ್ರೆ ಅವಕ್ಕೆಲ್ಲದಕ್ಕೂ ನಾವೆಲ್ಲರೂ ಸೇರಿ ಇವತ್ತು ತೆರೆ ಎಳೆದು ಕಾಂಗ್ರೆಸ್ ಪಕ್ಷ ಒಂದೇ, ಕಾಂಗ್ರೆಸ್ ಪಕ್ಷ ಒಂದೇ ಮನೆ, ನಾವೆಲ್ಲರೂ ನಾಯಕರು ಎಲ್ಲರೂ ಒಟ್ಟಾಗಿ ಯಾವುದೇ ಗುಂಪು ಅಂತಕ್ಕಂಥದ್ದನ್ನ ಇಲ್ದಿರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಏನು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಅಭ್ಯರ್ಥಿಯನ್ನ ಕೊಟ್ಟಿದ್ದಾರೆ, ಏನು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಅಭ್ಯರ್ಥಿ ಕೊಟ್ಟಿದ್ದಾರೆ, ಕಾಂಗ್ರೆಸ್ ಪಕ್ಷದ ಪ್ರಾದೇಶಿಕ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಅವರ ಅಭ್ಯರ್ಥಿಯನ್ನು ಕೊಟ್ಟಿದ್ದಾರೆ. ಅವರ ಗೆಲುವಿಗೆ ನಾವೆಲ್ಲರೂ ನೀವು ನಾವೆಲ್ಲರೂ ನಾವು ಶ್ರಮಿಸಿ ಅವ್ರನ್ನ ಗೆಲ್ಲಿಸ್ತಕ್ಕಂಥ ಕೆಲಸ ಮಾಡ್ಬೇಕು ಅಂತಕ್ಕಂಥ ಮನವಿ ಮಾಡ್ತಾ ಇದ್ದೀನಿ. ಪಕ್ಷ ಇದ್ರೆ ಮಾತ್ರ ನಾವೆಲ್ಲರೂ ಉಳಿಲಿಕ್ಕೆ ಸಾಧ್ಯ ಇದೆ. ಪಕ್ಷ ಇದ್ರೆ ನಾನು ಎಂ ಎಲ್ ಎ ಆಗ್ಬೋದು, ಮಂತ್ರಿ ಆಗ್ಬೋದು. ಪಕ್ಷ ಇದ್ರೆ ಒಬ್ರು ಜಿಲ್ಲಾ ಪರಿಷತ್ ಮೆಂಬರ್ ಆಗ್ಬೋದು, ಮತ್ತೊಬ್ರು ತಾಲೂಕ್ ಪಂಚಾಯತಿ ಮೆಂಬರ್ ಆಗ್ಬೋದು. ಅದರಿಂದ ಇವತ್ತು ಎಷ್ಟೇ ನಮ್ಮ ಮನೆಗಳಲ್ಲಿ ಗೊಂದಲ ಇರಲಿ, ಮತ್ತೊಂದಿರಲಿ, ಇವತ್ತು ಅಂತಿಮವಾಗಿ ಪಕ್ಷದ ಹಿತದೃಷ್ಟಿ ಮುಖ್ಯ. ಪಕ್ಷಕ್ಕಾಗಿ ನಾವೆಲ್ಲರೂ ಪ್ರಾಮಾಣಿಕವಾಗಿ ದುಡಿಬೇಕು. ಇದು ಕೋಲಾರ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ಎರಡು ಈ ಎರಡು ಕ್ಷೇತ್ರಗಳನ್ನ ಕಾಂಗ್ರೆಸ್ ಪಕ್ಷಕ್ಕೆ ಗೆಲ್ಸ್ಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ವಿಶೇಷವಾಗಿ ಕೋಲಾರ ಲೋಕಸಭಾ ಕ್ಷೇತ್ರದ ಗೆಲುವು ಕೊಡಿಸ್ತಕ್ಕಂಥದ್ದು ನಮ್ಮ ಸ್ನೇಹಿತರಾದಂಥ ಬೈರತಿ ಸುರೇಶ್ ಅವರ ಮೇಲೆ ಹೆಚ್ಚು ಜವಾಬ್ದಾರಿ ಇದೆ. ಅವರ ಜೊತೆಯಲ್ಲಿ ನಾನು ಈ ಲೋಕಸಭಾ ಕ್ಷೇತ್ರದ ಭಾಗವಾಗಿರೋದ್ರಿಂದ ನಂದು ಜವಾಬ್ದಾರಿ ಇದೆ. ನಮ್ಮೆಲ್ಲರ ಮೇಲೆ ನಮ್ಮ ನಜೀರ್ ಅಹಮದ್ ಅವರು ಹಿರಿಯರು ಮತ್ತು ನಮ್ಮೆಲ್ಲರ ಹಿರಿಯರು ಆಗಿರ್ತಕ್ಕಂಥ ರಮೇಶ್ ಕುಮಾರ್ ಅವರ ಜವಾಬ್ದಾರಿ ಇದೆ. ಹಾಗೂ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪನವರ ಜವಾಬ್ದಾರಿ ಇದೆ. ನಮ್ಮೆಲ್ಲರ ಒಟ್ಟಾರೆ ಒಗ್ಗಟ್ಟಿನ ಪ್ರದರ್ಶನ ಆಗ್ಬೇಕು ಅಂತಕ್ಕಂಥದ್ದು ಪಕ್ಷದ ಬಯಕೆ. ನಾವೆಲ್ಲರೂ ಒಗ್ಗಟ್ಟಾಗಿ ಈ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಒಬ್ಬ ವಿದ್ಯಾವಂತ ಯುವಕ ಸ್ಥಳೀಯವಾಗಿ ನಮ್ಮ ಜೊತೆ ಇರ್ತಕ್ಕಂಥವ್ರನ್ನು ಬೇರೆ ಬೇರೆ ಅವ್ರು ಹೇಳ್ತಕ್ಕಂಥ ಮಾತುಗಳಿಗೆ ಅವಕಾಶ ಕೊಡಬೇಡಿ. ನಾನು ಇಪ್ಪತ್ತು ವರ್ಷದಿಂದ, ನನಗೆ ಇಪ್ಪತ್ತು ವರ್ಷ ರಾಜಕಾರಣ ಆಯ್ತು. ನಾನು ಎರಡ್ ಸಾವಿರದ ನಾಲ್ಕರಲ್ಲಿ ಶಾಸಕನಾಗಿದ್ದು, ಅವತ್ತಿಂದ ನಾನು ನೋಡ್ತಾ ಇದ್ದೀನಿ ಗೌತಮ್ ಅವರನ್ನ ಸಕ್ರಿಯವಾಗಿ N S I N N S U I ಇಂದ ಹಿಡಿದು ಯುವ ಕಾಂಗ್ರೆಸ್ ಮತ್ತು ಇವತ್ತು ನಮ್ಮ ಡಿಸ್ಟ್ರಿಕ್ಟ್ ಅಧ್ಯಕ್ಷರಾಗಿ ಇವತ್ತು ಅವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಒಬ್ಬ ಪ್ರಾಮಾಣಿಕ ವ್ಯಕ್ತಿ, ವಿದ್ಯಾವಂತರನ್ನ ಇವತ್ತು ಪಕ್ಷ ಗುರುತಿಸಿದೆ ಅಂತ ಅವ್ರನ್ನ ಗೆಲ್ಲಿಸ್ಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರದ್ದು ಇದೆ ಅಂತಕ್ಕಂಥ ಮಾತನ್ನ ಹೇಳಿ ಮತ್ತೊಮ್ಮೆ ತಾವೆಲ್ಲರೂ ಈ ಒಂದು ದೈವ ಮೂಲೆ ಮೂಡಲ ಬಾಗಿಲಿಂದ ನಮ್ಮ ಲೋ- ಕೋಲಾರ ಲೋಕಸಭಾ ಕ್ಷೇತ್ರ ಒಂದೇ ಅಲ್ಲ, ಇಡೀ ರಾಜ್ಯದ ಕಾಂಗ್ರೆಸ್ ಪಕ್ಷಕ್ಕೆ ಬಲವನ್ನ ತಾವು ತುಂಬ್ತೀರಿ. ತಾವು ಖಂಡಿತ ಕಳೆದ ಐದು ವರ್ಷಗಳಿಂದ ಎಷ್ಟು ಓಟ್ ಕೊಟ್ಟಿದ್ರಿ ಅದಕ್ಕಿಂತ ಹೆಚ್ಚು ಓಟು ಈ ಬಾರಿ ನಮ್ಮ ಗೌತಮ್ ಅವರಿಗೆ Mulbagal ತಾವು ಕೊಡಿಸ್ತೀರಿ ಅಂತಕ್ಕಂಥ ವಿಶ್ವಾಸದೊಂದಿಗೆ ತಾವೆಲ್ಲರೂ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ತಮ್ಗೆಲ್ರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್ ಪಾರ್ಟಿ.